ಮೂರನೇ ತರಗತಿಯ ಆಡೋಣ ಬಾ ಪಾಠದ ಒಂದು ಎಕ್ಸ್ಪ್ಲನೇಷನ್ನ ಕಂಟಿನ್ಯೂಸ್ ಮಾಡೋಣ. ಪ್ರಮೀಳಾ: ಕಿಶೋರ, ಮೊದಲು ಆಟದ ನಿಯಮ, ಆಟವಾಡುವ ವಿಧಾನ ತಿಳಿದುಕೋ. ಪ್ರಮೀಳಾ ಹೇಳ್ತಾ ಇದ್ದಾಳೆ, ಕಿಶೋರ ತಮ್ಮ ಅವ್ನಿಗೆ ಹೇಳ್ತಾ ಇದ್ದಾಳೆ, ಫಸ್ಟು ರೂಲ್ಸ್ ಏನು, ಈ ಆಟದ ಒಂದು ರೂಲ್ಸ್ ಏನು ತಿಳ್ಕೊ ಅಂತ ಕೇಳ್ತಿದ್ದಾಳೆ. ಅಜ್ಜ: ಚೌಕದೊಳಗೆ ಎಸೆಯುವ ನಿನ್ನ ಬಿಲ್ಲೆ ಅಂಕಣದೊಳಗಿನ ಯಾವುದೇ ಚೌಕದ ಗೆರೆ ಮೇಲೆ ಬಿದ್ದರೂ ನೀನು ಔಟ್ ಆದಂತೆ. ನೀವು ಅಂಕಣ ಬರೀತೀರಲ್ವ, ಬಾಕ್ಸಸ್, ಆ ಬಾಕ್ಸ್ ಒಳಗಡೆಯಿಂದ ಆಚೆ ಹೋದರೆ ಆ ಕಲ್ಲು ನೀನು ಔಟ್ ಅಂತ. ಅಂದರೆ ಆಗ ಇನ್ನೊಬ್ಬರ ಆಟಗಾರರ ಸರದಿ, ಆಗ ನೆಕ್ಸ್ಟು ಅವರ ಒಂದು ಸರದಿ. ಅದೇ ರೀತಿ ಎಲ್ಲ ಚೌಕಗಳಿಗೂ ಬಿಲ್ಲೆಯನ್ನು ತಳ್ಳುತ್ತಾ ಸಾಗುವಾಗಲೂ ಬಿಲ್ಲೆ ಗೆರೆಯ ಮೇಲೆ ನಿಲ್ಲಬಾರದು. ಬಿಲ್ಲೆ ಏನಿದೆ ಅದು ಗೆರೆಯ ಮೇಲೆ, ಬಾಕ್ಸಸ್ ಗೆರೆಯ ಮೇಲೆ ಸಹ ಅದು ನಿಂತ್ಕೋಬಾರ್ದು. ಅಂದರೆ ನೀನು ಔಟ್ ಅಂತ ಅರ್ಥ. ಪ್ರಮೀಳ: ಮೊದಲ ಮೂರು ಚೌಕಗಳನ್ನು ಬಿಲ್ಲೆ ತಳ್ಳುತ್ತಾ ಸಾಗಿ. ಮೊದಲ ಮೂರು ಚೌಕಗಳಲ್ಲಿ ನಾವು ಬಿಲ್ಲೆನ ತಳ್ತಾ ಇರಬೇಕು. ಮೂರನೆಯ ಚೌಕದಿಂದ ಬಿಲ್ಲೆಯನ್ನು ಪಕ್ಕಕ್ಕೆ ಚೌಕಕ್ಕೆ ತಳ್ಳಿ. ಮೂರನೇ ಒಂದು ಚೌಕದಿಂದ ಬಿಲ್ಲೆಯನ್ನು ನಾವು ಪಕ್ಕದ ಒಂದು ಚೌಕಕ್ಕೆ ನಾವು ತಳ್ಳಬೇಕು. ಘಟ್ಟದ ಮನೆಯಲ್ಲಿ ಕಾಲು ಬಿಟ್ಟು ವಿಶ್ರಾಂತಿ ತೆಗೆದುಕೊಳ್ಳಬೇಕು. ಘಟ್ಟದ ಮನೆ ಅಂದರೆ ನಾವು ಪ್ಲಸ್ ಇಂಟು ಇಂಟು ಹಾಕಿರ್ತೀವಿ ನೋಡಿ ಲಾಸ್ಟಲ್ಲಿ, ಅದನ್ನು ನಾವು ಘಟ್ಟದ ಮನೆ ಅಂತೀವಿ. ಅಲ್ಲಿ ನಾವು ಎರಡು ಕಾಲನ್ನ ಬಿಟ್ಬಿಟ್ಟು ನಾವು ನಿಂತ್ಕೋಬೇಕು. ಪಕ್ಕದ ಘಟ್ಟದ ಚೌಕದಿಂದ ಕುಂಟುತ್ತಾ ಬಿಲ್ಲೆಯನ್ನು ಹಿಂದಕ್ಕೆ ರೀತಿಯಲ್ಲಿ ತಳ್ಳುತ್ತಾ ಸಾಗಬೇಕು. ನಂತರ ಮಾಮೂಲಿ ಮತ್ತೆ ನಾವು ಬಿಲ್ಲೆಯನ್ನು ತಳ್ತಾ ಬರಬೇಕಾಗುತ್ತೆ. ಅಜ್ಜ: ಹೀಗೆ ಆಡುವಾಗ ದೇಹದ ನಿಯಂತ್ರಣ ತಪ್ಪಿ ಮಡಿಸಿದ ಕಾಲನ್ನು ನೆಲಕ್ಕೆ ಊರಿದರು, ಕುಂಟುತ್ತಾ ಗೆರೆಯನ್ನು ತುಳಿದರು ಔಟ್ ಆದಂತೆ. ಅಜ್ಜ ಹೇಳ್ತಾ ಇದ್ದಾರೆ, ನೀನು ಇವಾಗ ಒಂದು ಕಾಲಲ್ಲಿ ಕುಂಟುತ್ತೀಯಲ್ವಾ, ಒಂದು ವೇಳೆ ನೀನು ಬ್ಯಾಲೆನ್ಸ್ ಇಲ್ಲದೆ ನೀನು ಕಾಲು ಕೆಳಗಡೆ ಬಿಟ್ಟರು ಅಥವಾ ನೀನು ಆ ಲೈನ್ಸ್ ಏನಿದೆ ಆ ಲೈನ್ಸ್ ಮೇಲೆ ಕಾಲು ಇಟ್ಟರು ನೀನು ಔಟ್ ಅಂತೆ. ಪ್ರಮೀಳ: ಕೊನೆಯ ಚೌಕಕ್ಕೆ ಬಂದ ಮೇಲೆ ಅಲ್ಲಿಂದ ಬಿಲ್ಲೆಯನ್ನು ಅಂಕಣದಿಂದ ಹೊರಕ್ಕೆ ತಳ್ಳಬೇಕು. ನೀನು ಲಾಸ್ಟ್ ಚೌಕಕ್ಕೆ ಹೋಗ್ತೀಯಲ್ಲ, ಆವಾಗ ನೀನು ಏನು ಮಾಡಬೇಕು? ಬಿಲ್ಲೆಯನ್ನು ತಳ್ಳಬೇಕು. ಅನಂತರ ಕೊನೆಯ ಚೌಕದಿಂದ ಹಾರಿ ಆ ಬಿಲ್ಲೆಯನ್ನು ತುಳಿಯಬೇಕು. ಅಲ್ಲಿಗೆ ಒಂದು ಸುತ್ತು ಮುಗಿದಂತೆ. ನೀನು ಅಲ್ಲಿಂದ ಜಂಪ್ ಮಾಡಿ ಆ ಬಿಲ್ಲೆಯನ್ನು ತುಳಿಬೇಕು. ಅಲ್ಲಿಗೆ ಒಂದು ಆಟ ಮುಗೀತು, ಅಂದರೆ ಒಂದು ರೌಂಡ್ ಮುಗೀತು. ಅಜ್ಜ: ಎಚ್ಚರವಿರಲಿ. ಹಾಗೆ ಕೊನೆಯ ಚೌಕದಿಂದ ಬಿಲ್ಲೆಯನ್ನು ತಳ್ಳಿದ ಮೇಲೆ ಅದನ್ನು ಹಾರಿ ತುಳಿಯದಿದ್ದರೆ ನೀನು ಔಟ್ ಆದಂತೆ. ಕೊನೆಯಲ್ಲಿ ನೀನು ಬಿಲ್ಲೆ ತಳ್ತೀಯಲ್ವಾ, ಆಗ ನೀನು ಆ ಬಿಲ್ಲೆ ಎಷ್ಟು ದೂರ ಹೋಗಿರುತ್ತೆ ಅಷ್ಟು ದೂರ ಕುಂಟಿ ನೀನು ಅದನ್ನು ತುಳಿಬೇಕು. ಇಲ್ಲ ಅಂದರೆ ಆ ಬಿಲ್ಲೆ ಏನಾದರೂ ದೂರ ಹೋಯಿತು ಅಂದರೆ ನೀನು ಔಟ್. ಹಾಗಾಗಿ ಬಿಲ್ಲೆಯನ್ನು ತಳ್ಳುವಾಗ ಸ್ವಲ್ಪ ಹತ್ತಿರದಲ್ಲೇ ತಳ್ಳಿಕೊಂಡರೆ ಹಾರಿ ತುಳಿಯಲು ಸಾಧ್ಯ. ಅದಕ್ಕೆ ಬಿಲ್ಲೆಯನ್ನು ನೀನು ಜೋರಾಗಿ ತುಳಿಬೇಡ, ಓಕೆನಾ? ಜೋರಾಗಿ ನೀನು ಎಸೆದ್ರೆ ನೀನು ಅಷ್ಟು ದೂರ ನೀನು ಜಂಪ್ ಮಾಡೋಕ್ಕಾಗಲ್ಲ. ಅದಕ್ಕೆ ಬಿಲ್ಲೆಯನ್ನು ಹತ್ರದಲ್ಲಿ ನೀನು ತಳ್ಕೋಬೇಕಾಗುತ್ತೆ. ಕಿಶೋರ, ಎಷ್ಟು ದೂರ ತಳ್ಳಿದರೂ ನಾನು ಹಾರಿ ತುಳಿಯುವೆ. ಜಿಗಿಯುವೆಂದರೆ ನನಗೆ ತುಂಬ ಇಷ್ಟ. ಕಿಶೋರ ಹೇಳ್ತಾ ಇದ್ದಾನೆ, ನಾನು ಎಷ್ಟು ದೂರ ಆದರೂ ಜಿಗಿತೀನಿ ಅಂತ ಹೇಳ್ತಾ ಇದ್ದಾನೆ. ಈಗ ನನಗೆ ಆಟದ ವಿಧಾನ ನಿಯಮ ತಿಳಿಯಿತು. ಈಗ ಆಟ ಆಡಲೇ ಅಜ್ಜ? ನನಗೆ ಇವಾಗ ಆಟದ ಒಂದು ರೂಲ್ಸ್ ಗೊತ್ತಾಯಿತು, ನಾನು ಆಟ ಆಡ್ಬೋದಾ ಪ್ರಮೀಳಕ್ಕ ಜೊತೆ ಅಂತ ಹೇಳ್ತಿದ್ದೆ. ಅಜ್ಜ, ಸರಿ, ಮೊದಲು ಅಂಕಣದ ಮುಂದೆ ನಿಂತುಕೋ. ಫಸ್ಟು ನೀನು ಆ ಬಾಕ್ಸಸ್ ಹಾಕಿದ್ದೀನಲ್ವ, ಅದ್ರ ಮುಂದೆ ನಿಂತ್ಕೋ. ಬಿಲ್ಲೆಯನ್ನು ಬಲಭಾಗದ ಮೊದಲನೇ ಚೌಕಕ್ಕೆ ಎಸೆದು ಸೂಚನೆಯಂತ ಆಟ ಮುಂದುವರೆಸು. ಬಿಲ್ಲೆಯನ್ನು ಮೊದಲು ಫಸ್ಟು ಒಂದು ರೋ ಇರುತ್ತಲ್ವ, ಅದಕ್ಕೆ ನೀನು ಹಾಕು. ಕಾಲೂರಿ ವಿಶ್ರಾಂತಿ ಪಡೆಯೋನು. ಓಕೆ. ಅಜ್ಜ, ಬೇಷ್ ಕಿಶೋರ, ತುಂಬ ಚೆನ್ನಾಗಿ ಆಡಿದ್ದೀಯಾ. ಕಿಶೋರ ಹೇಳ್ತಾ ಇದ್ದಾನೆ, ನೀನು ತುಂಬ ಚೆನ್ನಾಗಿ ಆಟ ಆಡಿದ್ಯಾ, ಬೇಷ್ ಅಂತ ಹೇಳ್ತಾ ಇದ್ದಾರೆ ಯಾರು? ಅಜ್ಜ. ಮೊದಲನೇ ಸುತ್ತು ಇಲ್ಲಿಗೆ ಮುಗಿಯಿತು, ಫಸ್ಟ್ ರೌಂಡ್ ಮುಗೀತು. ಕಿಶೋರ, ಅಬ್ಬಾ, ಅಂತೂ ಇಂತೂ ಒಂದು ಸುತ್ತು ಮುಗೀತು, ಎಷ್ಟು ಖುಷಿ ಆಯಿತು, ಜೊತೆಗೆ ಸುಸ್ತು ಆಯಿತು. ಅವನಿಗೆ ಖುಷಿನೂ ಆಯಿತು, ಪ್ಲಸ್ ಸುಸ್ತು ಆಯಿತು. ಆಟ ಅಂದ್ರೆ ಅದು ಅಲ್ವಾ, ದೇಹಕ್ಕೆ ವ್ಯಾಯಾಮ. ಮತ್ತು ನೋಡಿ ನೆಕ್ಸ್ಟ್ ಹೇಳ್ತಾ ಇದ್ದಾರೆ ಅಜ್ಜ, ನೋಡಿದೆಯಾ, ದೇಹಕ್ಕೆ ವ್ಯಾಯಾಮ, ಮನಸ್ಸಿಗೆ ರಂಜನೆ ಪಡೆಯುವುದೇ ಈ ಆಟದ ಮುಖ್ಯ ಉದ್ದೇಶ. ಈ ಆಟದ ಒಂದು ಮುಖ್ಯ ಉದ್ದೇಶ ಏನಂದರೆ, ಇಂಪಾರ್ಟೆನ್ಸ್ ಏನಂದರೆ, ದೇಹಕ್ಕೆ ನಮ್ಮ ಬಾಡಿಗೆ ಎಕ್ಸಸೈಸ್ ಆಗುತ್ತೆ, ಮತ್ತು ನಮ್ಮ ಮೈಂಡ್ಗೆ ಫ್ರೆಶ್ ಫೀಲ್ ಆಗ್ತದೆ, ಮತ್ತು ನಮಗೆ ಖುಷಿನೂ ಆಗುತ್ತೆ. ಅಜ್ಜ, ಓಕೆ. ಕಿಶೋರ, ಮುಂದೆ ಹೇಗೆ ಆಡುವುದು? ನೆಕ್ಸ್ಟ್ ಸೆಕೆಂಡ್ ರೌಂಡ್ ಏನು ಆಡಬೇಕು? ಅಜ್ಜ, ಹೀಗೆ ಎರಡನೇ ಚೌಕದಿಂದ ಆರಂಭಿಸಿ ಆಟವನ್ನು ಆರನೆಯ ಅಂಗಣದವರೆಗೂ ಮುಂದುವರಿಸಬೇಕು. ಅದೇ ರೀತಿಯಾಗಿ ಒಂದೊಂದು ಚೌಕ ಒಂದೊಂದು ಚೌಕದಲ್ಲಿ ಹಾಕಬೇಕು. ಮಧ್ಯೆ ಸೂಚನೆ ತಪ್ಪಿದರೆ ಔಟ್ ಆದಂತೆ. ಮಧ್ಯದಲ್ಲಿ ಏನಾದರೂ ನೀನು ಸೂಚನೆ ರೂಲ್ಸ್ ಮರ್ತೋದ್ರೆ ಅಂದರೆ ನೀನು ಮತ್ತೆ ಸ್ಟಾರ್ಟಿಂಗಿಂದ ಆಡಬೇಕು ಅಂತ ಹೇಳ್ತಾ ಇದ್ದಾರೆ. ಆಗ ಇನ್ನೊಬ್ಬರು ತಮ್ಮ ಆಟವನ್ನು ಆರಂಭಿಸುತ್ತಾರೆ. ನೀನೇನಾದರೂ ಔಟ್ ಆದರೆ ನೆಕ್ಸ್ಟ್ ಯಾರಿರ್ತಾರೆ ಅವರು ಆಟವನ್ನು ಆರಂಭಿಸ್ತಾರೆ. ಹೀಗೆ ಸರದಿಯ ಮೇಲೆ ಆಡಿ ಯಾರು ಮೊದಲಿಗೆ ಆಟವನ್ನು ಆರಂಭಿಸಿ ಮುಗಿಸುತ್ತಾರೋ ಅವರು ಗೆದ್ದಂತೆ. ಈ ಆಟವನ್ನು ಬೇರೆ ಬೇರೆ ಕಡೆಗಳಲ್ಲಿ ಇನ್ನೂ ವಿಭಿನ್ನ ರೀತಿಯಲ್ಲಿ ಆಡುತ್ತಾರೆ. ಕುಂಟೆಬಿಲ್ಲೆಯನ್ನು ನಾವು ಬೇರೆ ಬೇರೆ ರೀತಿಯಾಗೂ ಸಹ ಆಡಬಹುದು. ಬರೀ 8 ಚೌಕದಿಂದ ಅಲ್ಲ, ನಾವು ಅದನ್ನು ಇನ್ಕ್ರೀಸ್ ಮಾಡಬಹುದು. ದೊಡ್ಡದಾಗಿ ನಾವು ಆಡಿದ್ರೆ ಏನಾಗುತ್ತೆ, ಬೇರೆಯವರಿಗೆ ಚಾನ್ಸ್ ಸಿಗೋಕ್ಕೆ ಹೆಲ್ಪ್ ಆಗುತ್ತೆ. ಇಂದಿಗೆ ಇಷ್ಟು ಸಾಕು. ಈಗ ಅಕ್ಕಳ ಗೆಳತಿ ಪದ್ಮ ಬಂದಿದ್ದಾಳೆ, ಅವರಿಬ್ಬರೂ ಆಡಲಿ, ನಾವು ನೋಡೋಣ ಅಲ್ವೇ? ಅಜ್ಜ ಹೇಳ್ತಾ ಇದ್ದಾನೆ. ಪದ್ಮಳ ಪ್ರಮೀಳನ ಫ್ರೆಂಡ್ ಯಾರು? ಪದ್ಮ. ಅವಳು ಬಂದಿದ್ದಾಳೆ, ಅವರಿಬ್ಬರು ಆಟ ಆಡಲಿ, ನಾವು ನಿಂತ್ಕೊಂಡು ನೋಡೋಣ. ಕಿಶೋರ್ ಆಗಲಿ ಅಜ್ಜ ಅಂತ ಹೇಳ್ತಾ ಇದ್ದಾನೆ. ಇದ್ರ ನೋಟ್ಸ್ ಆಲ್ರೆಡಿ ಹಾಕಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಅಂತ, ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.